ಬನ್ನಿ, ಈ ದಿನ ಎಕ್ಸೆಲ್ನಲ್ಲಿ ಡೇಟಾ ಫಾರ್ಮ್ನ ಹೇಗೆ ಕ್ರಿಯೇಟ್ ಮಾಡೋದು ಎಂಬುದನ್ನು ನೋಡೋಣ. ಮೊದಲಿಗೆ ಇಲ್ಲಿರೋ ಎಲ್ಲ ಡೇಟಾಗಳನ್ನು ನಾನು ಡಿಲೀಟ್ ಮಾಡ್ಕೊತೀನಿ ಅಥವಾ ಬೇರೆ ಕಡೆ ಕಾಪಿ ಮಾಡಿ ಪೇಸ್ಟ್ ಮಾಡಿ ಇಟ್ಕೋತೀನಿ ಈ ರೀತಿಯಾಗಿ. ನಂತರ ಇಲ್ಲಿರೋ ಎಲ್ಲ ಡೇಟಾಗಳನ್ನು ಸೆಲೆಕ್ಟ್ ಮಾಡಿ ಒಂದೇ ಸಲಿಗೆ ಡಿಲೀಟ್ ಕೊಡ್ತೀನಿ. ನೋಡಿ, ಮೊದಲಿಗೆ ಏನು ಮಾಡಬೇಕು ಇಲ್ಲಿ ಅಂತಂದರೆ ಕಂಟ್ರೋಲ್ ಹಿಡ್ಕೊಂಡು ಸಾರಿ ಎಂಟರ್ ಹಿಡ್ಕೊಂಡು ಪೂರ್ತಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಂಟ್ರೋಲ್ ಎಂಟರ್ ಜೊತೆಗೆ ಎಂಟರ್ ಜೊತೆಗೆ ಸೆಲೆಕ್ಟ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ಎಂಟರ್ ಇಟ್ಕೋಬೇಕು, ಮತ್ತೆ ಹೇಳ್ತಾ ಇದ್ದೀನಿ, ಎಂಟರ್ ಇಟ್ಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಎಲ್ಲಿವರೆಗೂ ಬೇಕು ಅಲ್ಲಿವರೆಗೂ ಫಾರ್ಮ್ನ ಸೆಲೆಕ್ಟ್ ಮಾಡಿಕೊಂಡು ಬಿಟ್ಬಿಡಿ. ನೆಕ್ಸ್ಟು ಆಲ್ಟ್ ಡಿ ಓನ ಪ್ರೆಸ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಈ ರೀತಿ ಬರುತ್ತೆ, ಜಸ್ಟ್ ಓಕೆ ಕೊಡಿ. ಇಲ್ಲಿ ಯೂಸರ್ ಫಾರ್ಮ್ ಕ್ರಿಯೇಟ್ ಆಗುತ್ತೆ. ನೋಡಿ, ಇಲ್ಲಿ ಈಸಿಯಾಗಿ ಡೇಟಾನ ನಾವು ಎಂಟ್ರಿ ಮಾಡ್ತಾ ಹೋಗ್ಬೋದು. ನೇಮ್ ಎಕ್ಸಾಂಪಲ್ ನಾನು ಇಲ್ಲೊಂದೆರಡು ನೇಮ್ಗಳನ್ನ ಹಾಕ್ತೀನಿ. Arjun Kumar, next father name Arun Kumar, mobile number ಯಾವುದೋ ಒಂದು ಮೊಬೈಲ್ ನಂಬರ್ ಹಾಕಿರ್ತೀನಿ. Next gender male, city Shivamogga. Next ಇಲ್ಲಿ ಕೊಟ್ಬಿಟ್ಟು ನ್ಯೂ ಕೊಟ್ಟರೆ ಏನಾಗುತ್ತೆ, ಹಳೆ ರೆಕಾರ್ಡ್ ಸ್ಟೋರ್ ಆಗುತ್ತೆ. ಮತ್ತು ನಾವು ಇಲ್ಲೊಂದು ಹೊಸ ನ್ಯೂ ರೆಕಾರ್ಡ್ನ ಕೂಡ ಟೈಪ್ ಮಾಡ್ಬೋದು. Example Vinay Raj, father name Ajay, Ajay Raj, mobile number nine seven zero double seven four five two three, gender male, next city S H I V A M O G S Shivamogga. ಈ ರೀತಿ ಕೊಟ್ಟು ನ್ಯೂ ರೆಕಾರ್ಡ್ ಕೊಟ್ಟರೆ ಹಳೆ ರೆಕಾರ್ಡ್ ಈ ರೀತಿ ಸ್ಟೋರ್ ಆಗ್ತಾ ಹೋಗುತ್ತೆ. ತುಂಬ ಈಸಿಯಾಗಿ ನಾವು ಡೇಟಾ ಎಂಟ್ರಿಗಳನ್ನ ಮಾಡ್ಬೋದು. Thank you.